ಯೂಟ್ಯೂಬರ್ಸ್ ವೇಷದಲ್ಲಿದ್ದವರನ್ನ ಇದೀಗ ತನಿಖೆ ಸಂದರ್ಭದಲ್ಲಿ ಬಯಲಿಗೆಳೆಯುವ ಪ್ರಯತ್ನ ಆಗ್ತಾ ಇರೋದು. ಡೀಟೇಲ್ಸ್ ಹಂಚ್ಕೊಳ್ಳೋದಾದ್ರೆ ರಂಜಿತ್.
ಖಂಡಿತ ಸ್ಮಿತಾ, ನೋಡಿ, ಉಂಡ ಮನೆಗೆ ದ್ರೋಹ ಬಗೆಯುವಂತ ಕೆಲಸವನ್ನ ಈ ಮಹಿಳೆ ಮಾಡ್ತಾ ಇದ್ಲು ಅನ್ನುವ ಮಾಹಿತಿ ಯಾವಾಗ ಪೊಲೀಸರಿಗೆ ಅಥವಾ ಯಾವಾಗ ಅಧಿಕಾರಿಗಳಿಗೆ ತಿಳಿಯುತ್ತೆ, ತಕ್ಷಣಕ್ಕೆ ಆಕೆಯನ್ನ ಬಂಧನ ಮಾಡಿ ಈಗ ನ್ಯಾಯಾಂಗ ಬಂಧನಕ್ಕೆ ಆಕೆಯನ್ನ ಒಪ್ಪಿಸಲಾಗಿದೆ. ಈಕೆ ಮೂಲತಃ ಹರಿಯಾಣ ಮೂಲದ ಆ, ಮಹಿಳೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗಿದೆ. ಈಕೆಗೆ ನಿರಂತರವಾಗಿ pakistan ದ ಸಂಪರ್ಕ ಇತ್ತು, ಆಕೆ ಹೋಗ್ತಾ ಬರ್ತಾ ಇದ್ಲು ಅನ್ನೋದ್ರ ಬಗ್ಗೆಯೂ ಕೂಡ ಈಗ ಮಾಹಿತಿ ಲಭ್ಯ ಆಗಿದೆ. ಸುಮಾರು ಎರಡು ತಿಂಗಳ ಹಿಂದೆ ಈಕೆ pakistan ಕ್ಕೆ ಹೋಗಿದ್ಲು ಅನ್ನುವ ವಿಚಾರ ಈಗ ಗೊತ್ತಾಗಿದೆ. ಈಕೆ pakistan ದ ಪರವಾಗಿ ಗೂಢಾಚರಿಕೆಯನ್ನ, ಬೇಹುಗಾರಿಕೆಯನ್ನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ಲು. ಈಕೆ ಈಕೆ ಯೂಟ್ಯೂಬರ್ ಆಗಿದ್ದುಕೊಂಡು ಮೂರು ಲಕ್ಷದ ಎಪ್ಪತ್ತ ಎರಡು ಸಾವಿರ ಸಬ್ಸ್ಕ್ರೈಬರ್ಸ್ ಅನ್ನ ಈಕೆ ಹೊಂದಿದ್ಲು. ಈಕೆಳ ಯೂಟ್ಯೂಬ್ ಹಿಸ್ಟ್ರಿಯನ್ನು ನೋಡ್ತಾ ಇದ್ರೆ ಅಥವಾ ಯೂಟ್ಯೂಬ್ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಈಕೆ ಮಾಡಿರುವಂತ ಎಲ್ಲಾ ವಿಡಿಯೋಗಳಲ್ಲೂ ಕೂಡ pakistan ದ ಪರವಾಗಿ ಈಕೆ ಮಾತಾಡಿರುವಂತ ವಿಚಾರ ಈಗ ಬಯಲಾಗ್ತಾ ಇದೆ. ಯಾಕೆ ಇವಳು ಈ ರೀತಿ pakistan ದ ಪರವಾಗಿ ವಿಡಿಯೋ ಮಾಡ್ತಾ ಇದ್ಲು ಅಥವಾ pakistan ಕ್ಕೆ ಗೂಢಾಚರಿಕೆಯನ್ನು ಮಾಡ್ತಾ ಇದ್ಲು ಅಂತ ಹೇಳಿ ನೋಡಿದಾಗ, ಈಕೆಗೆ ದಾನಿಶ್ ಅನ್ನುವ pakistan ದ ಒಬ್ಬ ಹೈಕಮಿಷನರ್ ಆಫೀಸ್ ನಲ್ಲಿ ಕೆಲಸ ಮಾಡುವಂತ ವ್ಯಕ್ತಿಯ ಪರಿಚಯವಾಗಿತ್ತು. ಆತ ಈಕೆಗೆ ಆ ಬೇಕಾದಂತ ಎಲ್ಲ ಸಂಪನ್ಮೂಲಗಳು, ಅಂದ್ರೆ ಆಕೆಗೆ ಫಂಡಿಂಗ್ ಮಾಡೋ ಕೆಲಸ ಮಾಡ್ತಾ ಇದ್ದ. ಈಕೆಗೆ ಯಾವಾಗ ಹಣ ಬೇಕಾಗಿತ್ತು ಅವಾಗೆಲ್ಲ ಹಣದ ವ್ಯವಸ್ಥೆಯನ್ನು ಮಾಡ್ತಾ ಇದ್ದ. ಮತ್ತೆ ಈಕೆಗೆ ಆ ಓಡಾಡೋದಕ್ಕೆ, ಈಕೆ ಸ್ವಲ್ಪ ಟ್ರಾವೆಲರ್ ಆಗಿರೋದ್ರಿಂದಾಗಿ ಈಕೆ ಮಾಡುವಂತ ಎಲ್ಲಾ ಬ್ಲಾಗ್ಗಳು ಅಥವಾ ವಿಡಿಯೋಗಳು ಕೂಡ ಓಡಾಟ ಅಥವಾ ಟ್ರಾವೆಲ್ ಇರೋದ್ರಿಂದಾಗಿ ಆಕೆಗೆ ಎಲ್ಲಾ ಫಂಡಿಂಗ್ ಅನ್ನು ಕೂಡ ಈತನೇ ಮಾಡ್ತಿದ್ದ ಅನ್ನೋದ್ರ ಬಗ್ಗೆ ಈಗ ವಿಚಾರ ಗೊತ್ತಾಗಿದೆ. ಸದ್ಯಕ್ಕೆ ಈಕೆಯ ಜೊತೆಗೆ ಸುಮಾರು ಆರು ಜನರನ್ನ ಬಂಧನ ಮಾಡಿರುವಂತ ಅಧಿಕಾರಿಗಳು ಆಕೆ ಈಕೆಯಿಂದ ಮತ್ತೆ ಆರು ಜನರಿಂದ ಮಾಹಿತಿಯನ್ನ ಈಗ ಬಾಯ್ಬಿಡಿಸ್ತಾ ಇದ್ದಾರೆ. ಈಕೆಯಲ್ಲಿ ವಿಚಾರಣೆ ವೇಳೆ ತಿಳಿದು ಬಂದಿರುವಂತ ಮಾಹಿತಿ ಏನು ಅಂತ ಹೇಳಿದ್ರೆ, ಪೆಹಲ್ಗಾಮ್ನ ದಾಳಿಯ ಕುರಿತಾಗಿಯೂ ಕೂಡ ಈಕೆಯಿಂದ ಕೆಲವೊಂದಿಷ್ಟು ಆಂತರಿಕ ವಿಚಾರವನ್ನ ಅಥವಾ ಸೆಕ್ಯೂರಿಟಿ ಪರ್ಪಸ್ ವಿಚಾರಗಳನ್ನ ಈ ಈ ಒಂದು ದಾಳಿಯಲ್ಲಿ ಭಾಗಿಯಾದಂತ ಭಯೋತ್ಪಾದಕರಿಗೆ ಈಕೆ ನೀಡಿದ್ಲು ಅನ್ನುವ ಮಾಹಿತಿ ಲಭ್ಯ ಆಗಿದೆ. ಮತ್ತೆ ಕೆಲವು ಭಾರತದ ಸೇನೆಯ ಆಂತರಿಕ ವಿಚಾರಗಳಾಗಿರ್ಬೋದು ಅಥವಾ ಬೇರೆ ಇಲ್ಲಿ ನಡೀತಾ ಇರುವಂತಹ ಆಕ್ಟಿವಿಟಿಗಳ ಬಗ್ಗೆ ನಿರಂತರವಾಗಿ ಈಕೆ pakistan ದ ಅಲ್ಲಿನವರಿಗೆ ಮಾಹಿತಿಯನ್ನು ನೀಡ್ತಾ ಇದ್ಲು ಅನ್ನೋ ಮಾಹಿತಿ ಲಭ್ಯ ಆಗಿದೆ. ಈಕೆ ಪದೇ ಪದೇ ಲಾಹೋರ್ಗೆ ಹೋಗ್ತಾ ಇದ್ಲು. ಲಾಹೋರ್ಗೆ ಹೋಗಿ ಅಲ್ಲಿಯೂ ಕೂಡ ಈಕೆ ಒಂದಿಷ್ಟು ಕಾಂಟ್ಯಾಕ್ಟ್ ಮಾಡಿದ್ಲು ಅನ್ನೋದ್ರ ಬಗ್ಗೆಯೂ ಕೂಡ ಈಗ ಮಾಹಿತಿಯನ್ನ ಕಲೆ ಹಾಕಿರುವಂತಹ ಅಧಿಕಾರಿಗಳು ಈಕೆಯಿಂದ ಸಂಕ್ಷಿಪ್ತವಾದಂತ ಮಾಹಿತಿಯನ್ನ ಕಕ್ಕಿಸ್ತಾ ಇದ್ದಾರೆ. ಈಕೆಗೆ ಏನಾದ್ರೂ ಟೆರರ್ ಆಕ್ಟಿವಿಟಿ ಅಥವಾ ಟೆರರಿಸ್ಟ್ಗಳ ಜೊತೆ ಸಂಪರ್ಕ ಇದೆಯಾ ಅಥವಾ ಈಕೆ ಏನಾದ್ರೂ ಬೇರೆ ಸ್ಲೀಪರ್ಸ್ ಎಲ್ಲ ಆಗಿ ಅಥವಾ ಹ್ಯಾಂಡ್ಲರ್ ಆಗಿ ಕೆಲಸ ಮಾಡ್ತಿದ್ಲಾ ಅನ್ನೋದ್ರ ಬಗ್ಗೆಯೂ ಕೂಡ ಈಗ ಸದ್ಯಕ್ಕೆ ಮಾಹಿತಿಯನ್ನ ಕಲೆ ಹಾಕಿರುವಂತ ಪೊಲೀಸರು ಆ ನಿಟ್ಟಿನಲ್ಲೂ ಕೂಡ ಪರಿಶೀಲನೆಯನ್ನ ಅಥವಾ ತನಿಖೆಯನ್ನ ಮುಂದುವರಿಸಿದ್ದಾರೆ. ಈಕೆಯ ಮನೆಯನ್ನ ಜಾಲಾಡಿರುವಂತ ಪೊಲೀಸರು ಈಕೆಯ ಮನೆಯಲ್ಲೇನಾದ್ರೂ ದೇಶ ವಿರೋಧಿ ಚಟುವಟಿಕೆಗೆ ಬಳಸ್ತಾ ಇದ್ದಂತ ವಸ್ತುಗಳು ಅಥವಾ ಬೇರೆ ಏನಾದ್ರೂ ಆಕೆ ಇಲ್ಲಿ ಕನೆಕ್ಟ್ ಮಾಡ್ತಾ ಇದ್ದದ್ದು, ಇದೆಲ್ಲವೂ ಕೂಡ ಏನಾದ್ರೂ ಇದೆಯಾ ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿಯನ್ನ ಕಲೆ ಹಾಕ್ತಾ ಇರುವಂತಹ ಪೊಲೀಸರು ಬಹಳ ಸೂಕ್ಷ್ಮವಾಗಿ ಈ ಪ್ರಕರಣವನ್ನ ಪರಿಗಣಿಸಿದ್ದಾರೆ. ಈ ರೀತಿಯ ಸ್ಲೀಪರ್ ಸೆಲ್ಗಳು ಅಥವಾ ಈ ರೀತಿಯ ಹ್ಯಾಂಡ್ಲರ್ಗಳು ಬೇರೆ ಯಾರಿದ್ದಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಈಗ ತನಿಖೆಯನ್ನ ಮುಂದುವರಿಸಿರುವಂತಹ ಅಧಿಕಾರಿಗಳಿಗೆ ಈಕೆಯಿಂದ ಏನಾದ್ರೂ ಮಾಹಿತಿ ಸಿಗಬಹುದು ಅನ್ನುವ ವಿಚಾರ ಈಗ ಒಂದಿಷ್ಟು ಕುತೂಹಲದಿಂದಿದೆ. ಮತ್ತೆ ಈಕೆ ಅಲ್ಲಿನ ಆರ್ಮಿಗೆ ಆಗಿರ್ಬೋದು ಅಥವಾ ಅಲ್ಲಿನ ಅಧಿಕಾರಿಗಳಿಗೆ ಯಾಕೆ ಇವಳು ಭಾರತದಲ್ಲಿ ಇದ್ಕೊಂಡು ಯಾಕೆ ಬೇಹುಗಾರಿಕೆ ಮಾಡ್ತಾ ಇದ್ಲು, ಅದು ಕೂಡ ಒಬ್ಳು ಹಿಂದೂ ಆಗಿದ್ದು ಇವಳು ಇಲ್ಲಿನ ಕೆಲವು ಆಂತರಿಕ ವಿಚಾರಗಳನ್ನ, ಕೆಲವು ಸೆನ್ಸಿಟಿವ್ ವಿಚಾರಗಳನ್ನ ಹೇಳ್ತಾ ಇದ್ಲು ಅಂತೇಳಿ ಬಂದಾಗ ಕೇವಲ ಹಣಕ್ಕೋಸ್ಕರ ಇವಳು ಮಾಡ್ತಾ ಇದ್ಲು ಅನ್ನೋ ವಿಚಾರ ಗೊತ್ತಾಗಿದೆ. ನೋಡಿ, ಈಗ ಪಾಕಿಸ್ತಾನದ ಆ ಭಯೋತ್ಪಾದಕ ಸಂಘಟನೆಗಳ ಮೇನ್ ಇಂಟೆನ್ಷನ್ ಇರೋದೇ ಇಲ್ಲಿರುವಂತಹ ಹದಿನೆಂಟರಿಂದ ಇಪ್ಪತ್ತೆರಡು ವರ್ಷದ ಹುಡುಗರು, ಹಾಗೆ ಇಲ್ಲಿರುವಂತ ಯುವಕರನ್ನ ಅವರು ಟಾರ್ಗೆಟ್ ಮಾಡಿ ಇಲ್ಲಿರುವಂತ ಕೆಲವು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡ್ತಾರೆ. ಆ ಮೂಲಕ ಅವ್ರನ್ನ ಟಾರ್ಗೆಟ್ ಮಾಡುವಂತಹ ಭಯೋತ್ಪಾದಕ ಸಂಘಟನೆಗಳು ಕೂಡ ಇವಳನ್ನು ಕೂಡ ಟಾರ್ಗೆಟ್ ಮಾಡಿ ಅಥವಾ ಇವಳ ಮನಸ್ಸನ್ನ ಬದಲಾಯಿಸಿ ಅಥವಾ ಇವಳಿಂದ ಅಲ್ಲಿಗೇನಾದ್ರೂ ಅಥವಾ ಅಲ್ಲಿನ ಚಟುವಟಿಕೆಗಳಿಗೇನಾದ್ರೂ ಸಹಾಯ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಆಕೆಯನ್ನ ಬದಲಾಯಿಸಿರ್ಬೋದು ಅನ್ನೋ ಅನುಮಾನವೂ ಕೂಡ ಇದೆ. ಸದ್ಯಕ್ಕೆ ಆಕೆಯನ್ನ ಈಗ ವಶಕ್ಕೆ ಪಡೆದು ನಿರಂತರವಾಗಿ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಸದ್ಯಕ್ಕೆ ಇನ್ನೇನೆಲ್ಲ ಸ್ಫೋಟಕ ವಿಚಾರಗಳು ಬಯಲಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಒಟ್ಟಾರೆ ಇಂಥ ದೇಶದ್ರೋಹಿಗಳನ್ನ ಹೆಡೆಮುರಿ ಕಟ್ಟೋದಕ್ಕೆ ಈಗ ನಿರಂತರವಾಗಿ ಭಾರತೀಯ ಸೇನೆ ಮತ್ತೆ ಇಲ್ಲಿರುವಂತಹ ಅಧಿಕಾರಿಗಳು ಅಥವಾ ತನಿಖಾ ತಂಡ ಕಾರ್ಯಪ್ರವೃತ್ತವಾಗಿದೆ. ಇನ್ನೂ ಕೂಡ ಹೆಚ್ಚಿನವರ ಮುಖವಾಡ ತೆರೆದಿಡುವಂತ ಸಾಧ್ಯತೆಗಳಿವೆ.
ರೈಟ್,
ಇವರು ಮಾಡ್ತಾ ಇದ್ದಂತ ಆ ಒಂದು ಆನ್ಲೈನ್ ಅಥವಾ ಕೆಲವು ಒಂದಿಷ್ಟು ಆಂತರಿಕ ವಿಚಾರಗಳನ್ನ ಇವರು ರವಾನೆ ಮಾಡ್ತಿದ್ದದ್ದು ಹೇಗೆ ಅನ್ನೋದ್ರ ಬಗ್ಗೆಯೂ ಕೂಡ ಈಗ ತನಿಖೆ ಮುಂದುವರೆದಿದೆ. ಸ್ಮಿತಾ.
ಧನ್ಯವಾದ ರಂಜಿತ್ ಮಾಹಿತಿಗಾಗಿ. ಟ್ಯೂಬರ್ಸ್ ವೇಷದಲ್ಲಿದ್ದವರನ್ನ ಇದೀಗ ತನಿಖೆ ಸಂದರ್ಭದಲ್ಲಿ ಬಯಲಿಗೆಳೆಯುವ ಪ್ರಯತ್ನ ಆಗ್ತಾ ಇರೋದು. ಡೀಟೇಲ್ಸ್ ಹಂಚ್ಕೊಳ್ಳೋದಾದ್ರೆ ರಂಜಿತ್.
ಖಂಡಿತ ಸ್ಮಿತಾ, ನೋಡಿ, ಉಂಡ ಮನೆಗೆ ದ್ರೋಹ ಬಗೆಯುವಂತ ಕೆಲಸವನ್ನ ಈ ಮಹಿಳೆ ಮಾಡ್ತಾ ಇದ್ಲು ಅನ್ನುವ ಮಾಹಿತಿ ಯಾವಾಗ ಪೊಲೀಸರಿಗೆ ಅಥವಾ ಯಾವಾಗ ಅಧಿಕಾರಿಗಳಿಗೆ ತಿಳಿಯುತ್ತೆ, ತಕ್ಷಣಕ್ಕೆ ಆಕೆಯನ್ನ ಬಂಧನ ಮಾಡಿ ಈಗ ನ್ಯಾಯಾಂಗ ಬಂಧನಕ್ಕೆ ಆಕೆಯನ್ನ ಒಪ್ಪಿಸಲಾಗಿದೆ. ಈಕೆ ಮೂಲತಃ ಹರಿಯಾಣ ಮೂಲದ ಆ ಮಹಿಳೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗಿದೆ. ಈಕೆಗೆ ನಿರಂತರವಾಗಿ ಪಾಕಿಸ್ತಾನದ ಸಂಪರ್ಕ ಇತ್ತು, ಆಕೆ ಹೋಗ್ತಾ ಬರ್ತಾ ಇದ್ಲು ಅನ್ನೋದ್ರ ಬಗ್ಗೆಯೂ ಕೂಡ ಈಗ ಮಾಹಿತಿ ಲಭ್ಯ ಆಗಿದೆ. ಸುಮಾರು ಎರಡು ತಿಂಗಳ ಹಿಂದೆ ಈಕೆ ಪಾಕಿಸ್ತಾನಕ್ಕೆ ಹೋಗಿದ್ಲು ಅನ್ನುವ ವಿಚಾರ ಈಗ ಗೊತ್ತಾಗಿದೆ. ಈಕೆ ಪಾಕಿಸ್ತಾನದ ಪರವಾಗಿ ಗೂಢಾಚರಿಕೆಯನ್ನ, ಬೇಹುಗಾರಿಕೆಯನ್ನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ಲು. ಈಕೆ ಈಕೆ ಯೂಟ್ಯೂಬರ್ ಆಗಿದ್ದುಕೊಂಡು ಮೂರು ಲಕ್ಷದ ಎಪ್ಪತ್ತ ಎರಡು ಸಾವಿರ ಸಬ್ಸ್ಕ್ರೈಬರ್ಸ್ ಅನ್ನ ಈಕೆ ಹೊಂದಿದ್ಲು. ಈಕೆಳ ಯೂಟ್ಯೂಬ್ ಹಿಸ್ಟ್ರಿಯನ್ನು ನೋಡ್ತಾ ಇದ್ರೆ ಅಥವಾ ಯೂಟ್ಯೂಬ್ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಈಕೆ ಮಾಡಿರುವಂತ ಎಲ್ಲಾ ವಿಡಿಯೋಗಳಲ್ಲೂ ಕೂಡ ಪಾಕಿಸ್ತಾನದ ಪರವಾಗಿ ಈಕೆ ಮಾತಾಡಿರುವಂತ ವಿಚಾರ ಈಗ ಬಯಲಾಗ್ತಾ ಇದೆ. ಯಾಕೆ ಇವಳು ಈ ರೀತಿ ಪಾಕಿಸ್ತಾನದ ಪರವಾಗಿ ವಿಡಿಯೋ ಮಾಡ್ತಾ ಇದ್ಲು ಅಥವಾ ಪಾಕಿಸ್ತಾನಕ್ಕೆ ಗೂಢಾಚರಿಕೆಯನ್ನು ಮಾಡ್ತಾ ಇದ್ಲು ಅಂತ ಹೇಳಿ ನೋಡಿದಾಗ, ಈಕೆಗೆ ದಾನಿಶ್ ಅನ್ನುವ ಪಾಕಿಸ್ತಾನದ ಒಬ್ಬ ಹೈಕಮಿಷನರ್ ಆಫೀಸ್ ನಲ್ಲಿ ಕೆಲಸ ಮಾಡುವಂತ ವ್ಯಕ್ತಿಯ ಪರಿಚಯವಾಗಿತ್ತು. ಆತ ಈಕೆಗೆ ಬೇಕಾದಂತ ಎಲ್ಲ ಸಂಪನ್ಮೂಲಗಳು, ಅಂದ್ರೆ ಆಕೆಗೆ ಫಂಡಿಂಗ್ ಮಾಡೋ ಕೆಲಸ ಮಾಡ್ತಾ ಇದ್ದ. ಈಕೆಗೆ ಯಾವಾಗ ಹಣ ಬೇಕಾಗಿತ್ತು ಅವಾಗೆಲ್ಲ ಹಣದ ವ್ಯವಸ್ಥೆಯನ್ನು ಮಾಡ್ತಾ ಇದ್ದ. ಮತ್ತೆ ಈಕೆಗೆ ಆ ಓಡಾಡೋದಕ್ಕೆ, ಈಕೆ ಸ್ವಲ್ಪ ಟ್ರಾವೆಲರ್ ಆಗಿರೋದ್ರಿಂದಾಗಿ ಈಕೆ ಮಾಡುವಂತ ಎಲ್ಲಾ ಬ್ಲಾಗ್ಗಳು ಅಥವಾ ವಿಡಿಯೋಗಳು ಕೂಡ ಓಡಾಟ ಅಥವಾ ಟ್ರಾವೆಲ್ ಇರೋದ್ರಿಂದಾಗಿ ಆಕೆಗೆ ಎಲ್ಲಾ ಫಂಡಿಂಗ್ ಅನ್ನು ಕೂಡ ಈತನೇ ಮಾಡ್ತಿದ್ದ ಅನ್ನೋದ್ರ ಬಗ್ಗೆ ಈಗ ವಿಚಾರ ಗೊತ್ತಾಗಿದೆ. ಸದ್ಯಕ್ಕೆ ಈಕೆಯ ಜೊತೆಗೆ ಸುಮಾರು ಆರು ಜನರನ್ನ ಬಂಧನ ಮಾಡಿರುವಂತ ಅಧಿಕಾರಿಗಳು ಆಕೆ ಈಕೆಯಿಂದ ಮತ್ತೆ ಆರು ಜನರಿಂದ ಮಾಹಿತಿಯನ್ನ ಈಗ ಬಾಯ್ಬಿಡಿಸ್ತಾ ಇದ್ದಾರೆ. ಈಕೆಯಲ್ಲಿ ವಿಚಾರಣೆ ವೇಳೆ ತಿಳಿದು ಬಂದಿರುವಂತ ಮಾಹಿತಿ ಏನು ಅಂತ ಹೇಳಿದ್ರೆ, ಪೆಹಲ್ಗಾಮ್ನ ದಾಳಿಯ ಕುರಿತಾಗಿಯೂ ಕೂಡ ಈಕೆಯಿಂದ ಕೆಲವೊಂದಿಷ್ಟು ಆಂತರಿಕ ವಿಚಾರವನ್ನ ಅಥವಾ ಸೆಕ್ಯೂರಿಟಿ ಪರ್ಪಸ್ ವಿಚಾರಗಳನ್ನ ಈ ಈ ಒಂದು ದಾಳಿಯಲ್ಲಿ ಭಾಗಿಯಾದಂತ ಭಯೋತ್ಪಾದಕರಿಗೆ ಈಕೆ ನೀಡಿದ್ಲು ಅನ್ನುವ ಮಾಹಿತಿ ಲಭ್ಯ ಆಗಿದೆ. ಮತ್ತೆ ಕೆಲವು ಭಾರತದ ಸೇನೆಯ ಆಂತರಿಕ ವಿಚಾರಗಳಾಗಿರ್ಬೋದು ಅಥವಾ ಬೇರೆ ಇಲ್ಲಿ ನಡೀತಾ ಇರುವಂತಹ ಆಕ್ಟಿವಿಟಿಗಳ ಬಗ್ಗೆ ನಿರಂತರವಾಗಿ ಈಕೆ pakistan ದ ಅಲ್ಲಿನವರಿಗೆ ಮಾಹಿತಿಯನ್ನು ನೀಡ್ತಾ ಇದ್ಲು ಅನ್ನೋ ಮಾಹಿತಿ ಲಭ್ಯ ಆಗಿದೆ. ಈಕೆ ಪದೇ ಪದೇ ಲಾಹೋರ್ಗೆ ಹೋಗ್ತಾ ಇದ್ಲು. ಲಾಹೋರ್ಗೆ ಹೋಗಿ ಅಲ್ಲಿಯೂ ಕೂಡ ಈಕೆ ಒಂದಿಷ್ಟು ಕಾಂಟ್ಯಾಕ್ಟ್ ಮಾಡಿದ್ಲು ಅನ್ನೋದ್ರ ಬಗ್ಗೆಯೂ ಕೂಡ ಈಗ ಮಾಹಿತಿಯನ್ನ ಕಲೆ ಹಾಕಿರುವಂತಹ ಅಧಿಕಾರಿಗಳು ಈಕೆಯಿಂದ ಸಂಕ್ಷಿಪ್ತವಾದಂತ ಮಾಹಿತಿಯನ್ನ ಕಕ್ಕಿಸ್ತಾ ಇದ್ದಾರೆ. ಈಕೆಗೆ ಏನಾದ್ರೂ ಟೆರರ್ ಆಕ್ಟಿವಿಟಿ ಅಥವಾ ಟೆರರಿಸ್ಟ್ಗಳ ಜೊತೆ ಸಂಪರ್ಕ ಇದೆಯಾ ಅಥವಾ ಈಕೆ ಏನಾದ್ರೂ ಬೇರೆ ಸ್ಲೀಪರ್ಸ್ ಎಲ್ಲ ಆಗಿ ಅಥವಾ ಹ್ಯಾಂಡ್ಲರ್ ಆಗಿ ಕೆಲಸ ಮಾಡ್ತಿದ್ಲಾ ಅನ್ನೋದ್ರ ಬಗ್ಗೆಯೂ ಕೂಡ ಈಗ ಸದ್ಯಕ್ಕೆ ಮಾಹಿತಿಯನ್ನ ಕಲೆ ಹಾಕಿರುವಂತ ಪೊಲೀಸರು ಆ ನಿಟ್ಟಿನಲ್ಲೂ ಕೂಡ ಪರಿಶೀಲನೆಯನ್ನ ಅಥವಾ ತನಿಖೆಯನ್ನ ಮುಂದುವರಿಸಿದ್ದಾರೆ. ಈಕೆಯ ಮನೆಯನ್ನ ಜಾಲಾಡಿರುವಂತ ಪೊಲೀಸರು ಈಕೆಯ ಮನೆಯಲ್ಲೇನಾದ್ರೂ ದೇಶ ವಿರೋಧಿ ಚಟುವಟಿಕೆಗೆ ಬಳಸ್ತಾ ಇದ್ದಂತ ವಸ್ತುಗಳು ಅಥವಾ ಬೇರೆ ಏನಾದ್ರೂ ಆಕೆ ಇಲ್ಲಿ ಕನೆಕ್ಟ್ ಮಾಡ್ತಾ ಇದ್ದದ್ದು ಇದೆಲ್ಲವೂ ಕೂಡ ಏನಾದ್ರೂ ಇದೆಯಾ ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿಯನ್ನ ಕಲೆ ಹಾಕ್ತಾ ಇರುವಂತಹ ಪೊಲೀಸರು ಬಹಳ ಸೂಕ್ಷ್ಮವಾಗಿ ಈ ಪ್ರಕರಣವನ್ನ ಪರಿಗಣಿಸಿದ್ದಾರೆ. ಈ ರೀತಿಯ ಸ್ಲೀಪರ್ ಸೆಲ್ಗಳು ಅಥವಾ ಈ ರೀತಿಯ ಹ್ಯಾಂಡ್ಲರ್ಗಳು ಬೇರೆ ಯಾರಿದ್ದಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಈಗ ತನಿಖೆಯನ್ನ ಮುಂದುವರಿಸಿರುವಂತಹ ಅಧಿಕಾರಿಗಳಿಗೆ ಈಕೆಯಿಂದ ಏನಾದ್ರೂ ಮಾಹಿತಿ ಸಿಗಬಹುದು ಅನ್ನುವ ವಿಚಾರ ಈಗ ಒಂದಿಷ್ಟು ಕುತೂಹಲದಿಂದಿದೆ. ಮತ್ತೆ ಈಕೆ ಅಲ್ಲಿನ ಆರ್ಮಿಗೆ ಆಗಿರ್ಬೋದು ಅಥವಾ ಅಲ್ಲಿನ ಅಧಿಕಾರಿಗಳಿಗೆ ಯಾಕೆ ಇವಳು ಭಾರತದಲ್ಲಿ ಇದ್ಕೊಂಡು ಯಾಕೆ ಬೇಹುಗಾರಿಕೆ ಮಾಡ್ತಾ ಇದ್ಲು, ಅದು ಕೂಡ ಒಬ್ಳು ಹಿಂದೂ ಆಗಿದ್ದು ಇವಳು ಇಲ್ಲಿನ ಕೆಲವು ಆಂತರಿಕ ವಿಚಾರಗಳನ್ನ, ಕೆಲವು ಸೆನ್ಸಿಟಿವ್ ವಿಚಾರಗಳನ್ನ ಹೇಳ್ತಾ ಇದ್ಲು ಅಂತೇಳಿ ಬಂದಾಗ ಕೇವಲ ಹಣಕ್ಕೋಸ್ಕರ ಇವಳು ಮಾಡ್ತಾ ಇದ್ಲು ಅನ್ನೋ ವಿಚಾರ ಗೊತ್ತಾಗಿದೆ. ನೋಡಿ, ಈಗ pakistan ದ ಆ ಭಯೋತ್ಪಾದಕ ಸಂಘಟನೆಗಳ ಮೇನ್ ಇಂಟೆನ್ಷನ್ ಇರೋದೇ ಇಲ್ಲಿರುವಂತಹ ಹದಿನೆಂಟರಿಂದ ಇಪ್ಪತ್ತೆರಡು ವರ್ಷದ ಹುಡುಗರು, ಹಾಗೆ ಇಲ್ಲಿರುವಂತ ಯುವಕರನ್ನ ಅವರು ಟಾರ್ಗೆಟ್ ಮಾಡಿ ಇಲ್ಲಿರುವಂತ ಕೆಲವು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡ್ತಾರೆ. ಆ ಮೂಲಕ ಅವ್ರನ್ನ ಟಾರ್ಗೆಟ್ ಮಾಡುವಂತಹ ಭಯೋತ್ಪಾದಕ ಸಂಘಟನೆಗಳು ಕೂಡ ಇವಳನ್ನು ಕೂಡ ಟಾರ್ಗೆಟ್ ಮಾಡಿ ಅಥವಾ ಇವಳ ಮನಸ್ಸನ್ನ ಬದಲಾಯಿಸಿ ಅಥವಾ ಇವಳಿಂದ ಅಲ್ಲಿಗೇನಾದ್ರೂ ಅಥವಾ ಅಲ್ಲಿನ ಚಟುವಟಿಕೆಗಳಿಗೇನಾದ್ರೂ ಸಹಾಯ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಆಕೆಯನ್ನ ಬದಲಾಯಿಸಿರ್ಬೋದು ಅನ್ನೋ ಅನುಮಾನವೂ ಕೂಡ ಇದೆ. ಸದ್ಯಕ್ಕೆ ಆಕೆಯನ್ನ ಈಗ ವಶಕ್ಕೆ ಪಡೆದು ನಿರಂತರವಾಗಿ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಸದ್ಯಕ್ಕೆ ಇನ್ನೇನೆಲ್ಲ ಸ್ಫೋಟಕ ವಿಚಾರಗಳು ಬಯಲಾಗತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಒಟ್ಟಾರೆ ಇಂಥ ದೇಶದ್ರೋಹಿಗಳನ್ನ ಹೆಡೆಮುರಿ ಕಟ್ಟೋದಕ್ಕೆ ಈಗ ನಿರಂತರವಾಗಿ ಭಾರತೀಯ ಸೇನೆ ಮತ್ತೆ ಇಲ್ಲಿರುವಂತಹ ಅಧಿಕಾರಿಗಳು ಅಥವಾ ತನಿಖಾ ತಂಡ ಕಾರ್ಯಪ್ರವೃತ್ತವಾಗಿದೆ. ಇನ್ನೂ ಕೂಡ ಹೆಚ್ಚಿನವರ ಮುಖವಾಡ ತೆರೆದಿಡುವಂತ ಸಾಧ್ಯತೆಗಳಿವೆ.
Right
ಇವರು ಮಾಡ್ತಾ ಇದ್ದಂತ ಆ ಒಂದು ಆನ್ಲೈನ್ ಅಥವಾ ಕೆಲವು ಒಂದಿಷ್ಟು ಆಂತರಿಕ ವಿಚಾರಗಳನ್ನ ಇವರು ರವಾನೆ ಮಾಡ್ತಿದ್ದದ್ದು ಹೇಗೆ ಅನ್ನೋದ್ರ ಬಗ್ಗೆಯೂ ಕೂಡ ಈಗ ತನಿಖೆ ಮುಂದುವರೆದಿದೆ. ಸ್ಮಿತಾ.
ಧನ್ಯವಾದ ರಂಜಿತ್ ಮಾಹಿತಿಗಾಗಿ.